ನಾನು ನನ್ನ ಕಡೆಯಿಂದ ಅಂದ್ರೆ ಒಂದು ಕಳೆದ ಹದ್- ಹನ್ನೆರಡು ಹದಿಮೂರು ವರ್ಷದಿಂದ ಮಾಧ್ಯಮದ ಮಾಧ್ಯಮದ ಮಿತ್ರರು ಅಥವಾ ಕಿರಿಯರು ಹಿರಿಯರು, ನನ್ನನ್ನು ಗೈಡ್ ಮಾಡಿದಂಥ ಹಿರಿಯರು ಏನಿದ್ದೀರಿ ನೀವೆಲ್ಲರೂ, ನಿಮ್ಗೆ ಹೇಳೋದು ಅಥವಾ ಕೇಳ್ಕೊಳ್ಳೋದು, ಹೌದು ಗೊತ್ತು ನಡೀತಾ ಇದೆ, ವಿದ್ಯಮಾನಗಳು ತುಂಬಾ ಇದಾವೆ, ಯಾ- ಅನಿವಾರ್ಯ ಕಾರಣಗಳಿಗೆ ನೀವು ಅಲ್ಲಿ ತೊಡಗಿಸ್ಕೋಬೇಕಾಗುತ್ತೆ. ಆದ್ರೆ ಎಷ್ಟಂತ ಅದನ್ನೇ ಎಷ್ಟಂತ ಅದನ್ನೇ ಮಾಡ್ತಾರಣ? ಅಥವಾ ಅಲ್ಲೊಂದು ಏನೋ ಒಂದು ಘಟನೆ, ಕೆಟ್ಟ ದುರ್ಘಟನೆ ನಡೀತು ಅಂದ್ರೆ ಆ ದುರ್ಘಟನೆಯಿಂದಲೇ ಚಿತ್ರರಂಗನ ಅಥವಾ ಅಷ್ಟು ಮಾತ್ರ ಚಿತ್ರರಂಗನ? ಇಲ್ಲ ಅಲ್ವಾ? ತುಂಬಾ ಸಾವಿರ ಕುಟುಂಬಗಳಿದೆ, ಅವ್ರಿಗೆಲ್ಲ ಬದುಕು ಈ ಚಿತ್ರರಂಗ ಚೆನ್ನಾಗಿದ್ರೆ ಮಾತ್ರ. ಚಿತ್ರೋದ್ಯಮದಲ್ಲಿ ನಿರ್ಮಾಪಕರು ಹಲವಾರು ಹತ್ತು ಹಲವು ಸಿನಿಮಾಗಳು ಮಾಡೋಂಥ ಒಂದು ವ್ಯವಸ್ಥೆ ನಿರ್ಮಾಣ ಆದ್ರೆ ಮಾತ್ರ ಅವ್ರ ಬದುಕುಗಳು ಚೆನ್ನಾಗಿರುತ್ತೆ. ದಯವಿಟ್ಟು ಅವ್ರ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ ಒತ್ತು ಕೊಡಿ, ಆ, ಒಲವು ತೋರಿಸಿ ಅಂತ ಪ್ರೀತಿಯ ಬಿನ್ನಹ ನಿಮ್ಮಲ್ಲಿ. ಧನ್ಯವಾದಗಳು ಪ್ರತಿಯೊಬ್ಬರಿಗೂ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮ್ಮ ಮೂಲಕ ಥಿಯೇಟರ್ಗೆ ಬಂದು ನೋಡಿದಂಥ ನಿಮ್ಮೆಲ್ಲರಿಗೂ ಪ್ರೇಕ್ಷಕರಿಗೆ ಧನ್ಯವಾದಗಳು. Thank you so much, love you all. And ಯಾರು ನೋಡಿಲ್ಲ ಖಂಡಿತವಾಗ್ಲೂ, ಆ, ಕೃಷ್ಣ ಇನ್ನು ಅಂದ್ರೆ ಇನ್ನೊಂದಷ್ಟು ದಿವಸ ಖಂಡಿತವಾಗ್ಲೂ ಓ ಟಿ ಟಿ ಸಡನ್ ಬಿಟ್ಬಿಡಲ್ಲ ನಾವು. ಮೂರನೇ ವಾರಕ್ಕೆ ಬಂದ ಸಿನಿಮಾ, ನಾಲ್ಕನೇ ವಾರಕ್ಕೆ ಬಂದ ಸಿನಿಮಾ ಅನ್ಸ್ಕೊಳ್ಳಲ್ಲ. ಚೆನ್ನಾಗಿ ಹೋಗ್ತಿದೆ, ಜನ ನಮ್ಮನ್ನ ಕಾಯ್ತಿದ್ದಾರೆ. ಹಾಗಾಗಿ ಥಿಯೇಟರ್ ಅಲ್ಲಿ ಶೋ ಮುಗಿದ ಮೇಲೆ ಆ, ಖಂಡಿತವಾಗ್ಲೂ ಓ ಟಿ ಟಿ ಬರುತ್ತೆ. ಯಾರು ಥಿಯೇಟರ್ಗೆ ಹೋಗಿ ನೋಡಕ್ಕೆ ಆಗಲ್ಲ, ಧಾರಾಳವಾಗಿ ಆರಾಮಾಗಿ ಓ ಟಿ ಟಿ ನೋಡಿ. Thank you so much, love you all.